ಬಂಟ ನೀ ಅದಿಯ ತುಂಟ ತಿನ ಸಾಕು ಗೋಕಾಕ ಕರ್ದಂಟ. ಬಿಟ್ಟಿದಿ ಬಾಡಿ ಹಿಣಸಿದಿ ರಾಡಿ ಇನ ಚೆನ್ನ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ, ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮನ್ ತಲೆ ಕಾಲ್ಮಾರಿ.
ಏ, I love you ರೀ ಅನ್ನತ್ತಾರ.
ಅವ್ವ, ನಾವ್ ಇಲ್ಲೇ ತೃಪ್ತಿಗೆ ಆಕಿನೂ ಹಾ ನೀವು ಒಳ್ಳೆ ಬರಿಗಟ್ಟೆ ಅಮ್ಮ. ಏನ್ ಕರ್ಸನು ಕಾರ್ಯಕ್ರಮ ಮುಗಿದಿದ್ರೆ ಸ್ಪ್ಲೆಂಡರ್ ಮೇಲೆ ಕರ್ಕೊಂಡು ಹೋದ ಒಂದ್ 2 ತಾಸು. ಏ, ಅಲ್ಲಿ ಬಿಡು ಜಾಗದ ನಮ್ಮ ಹುಡುಗರು ಸ್ವೀಟ್ ಯಾರಪ್ಪ ನೀವು.
ನನ್ ತಮ್ಮ ಬಂದನ್ರಿ.
ಎಲ್ಲಿದಾನ?
ಅಲ್ಲಿ ಕುಂತನ್ರಿ.
ಅಲ್ಲಿ ಅವಾಗ ಎರಡು ಬಾರ ಗುಡ್ಸಲ್ಲ. ಹಾ ಹಾ, ಎಣ್ಣೆ ಮೇಲೆ ಎಣ್ಣೆ ಅದ. ಹಾ, ಇವ ಮೈಲ್ಯಾನ್ ಹೊರಿಬೇಕಲ್ಲ. ಹಾ, ನೋಡಾಕಡೆ ಚಂದ ಅದಾನ ಅಣ್ಣ. ನಮ್ಮ ಕಡೆ ಏನಾಕೈತಿ, ಆಲ್ಮೋಸ್ಟ್ ಉತ್ತರ ಕನ್ನಡದ ಆರ್ಕೆಸ್ಟ್ರಾದಾಗ ಸ್ವಲ್ಪ 8 ಗಂಟೆಗೆ ಬ್ಯಾರೆ, 11 ಗಂಟೆಗೆ ಮಂದಿ ಬ್ಯಾರೆ ಆಗಿ ಬಿಡ್ತಾರ. ನನ್ನ ಜೋಡಿ ಆಗಿದ ಘಟನೆಗಳು ಹೆಂಗೆ ಯಾವಪ್ಪ ಅಂದ್ರೆ, 8 ಗಂಟೆಗೆ ರಾಜಣ್ಣ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ, 11 ಗಂಟೆಗೆ ಅಯ್ಯ ಸುಳ್ಳು ಮಗ, ಹಿಂಗಾಗಿ ಬಿಡ್ತಾವು. ಮೈ ನೀವು ಚಡ್ಡಿ ಚಡ್ಡಿ ಹಾಕೊಂಡು ಸ್ಟೇಜ್ನಾಗ ಹತ್ತತ್ನಾಗ ಚಡ್ಡ್ಯಾಗ ಕೈ ಹಾಕಿ ಕಾಕಾವ ಪಡ್ದಾಗ ಹೋಯತ್ತಿದ್ದವನು. ಯಾಕೋ ಕಾಕ ಏನ್ ಏ ಚಂದ ಅದನ್ರಿ ಅದ, ಚಂದ ಅದಾನ ಕರೆ ಗಂಡಸ ಅದ ನಾವು. ಹೆಂಗಸರ ಗಂಡಸರ ಅವ್ರೂ ಹೋಗ್ಬಿಟ್ಟತ್ ನಮಗ. ಆಕಾರ ನೀವು ಆರಾಮ್ರಿ? ಒಂದ ನಿಮಿಷ ಮುಗಿದ ಭಾಳ ಕೂತ. ಏ, ಸೌಂಡ ಏನೋ ಸೌಂಡ್ ಅನ್ನತ್ತಾರ ನೋಡಮ್ಮ, ಕೇಳ್ಸದಲ್ಲ ಹೋಗ್ಲಿ. ಹಿಂಗೆ ನೀನು ಈ ವಯಸ್ಸಿನಾಗ ಕಿವಿ ಅದ ನೀನು ಜೋರ್ರೆ ಹೋದ್ರಲ್ಲೇ. ಏ, ಎಣ್ಣೆ ಮೇಲೆ ಎಣ್ಣೆ. ಹಾ, ಈಗ ಕೇಕ್ ನೋಡಿ ನನಗೆ. ಹಾ, ಏ ಅಲ್ಲಿ ದಗದ. ಏ, ನಿಮ್ಮ ಕಡೆ ಅಂತೂ ಮಮ್ಮ ಅವ್ರೆ ಎರಡೆರಡು ಮೊಬೈಲ್ ಇರ್ಬೇಕು ನಿಮ್ಮ ಕಡೆ, ಒಂದು ಮನಿಗೆ ಮಾತಾಡಕ, ಒಂದು ಎಕ್ಕಿಗೆ ಮಾತಾಡಕ. ಹಾ, ನಮ್ಮ ಕಡೆ ಆಕಾರ ಈ ಹುಡುಗರ್ದು ಹೆಂಗಾಗಿತ್ರಿ ಪರಿಸ್ಥಿತಿ, ಬೆಳಿಗ್ಗೆ ಎದ್ದು ಕೈಯಾಗ ಮೊಬೈಲ, ಬಾಯಾಗ ಗುಟ್ಕ ಇಲ್ಲ, ಸಂಡಾಸ್ಕ್ ಹೋಗುದಿಲ್ರಿ ಅವ್ರು. ಅಮ್ಮ ಸಂಡಾಸ್ ಬ್ಯಾಕನ ಹೋಗ್ಯಾರ, ಸುಮ್ ಕುಂಡಿರ್ತಾರ, ಅಲ್ಲೇ ಚಾಲು ಬಾಗ್ಲ ಹಾಕೊಂಡ. ಹಾ, ಮ್ಯಾಗ ರೀಲ್ ಚಾಲು, ತಳಗ್ ತಳಗ್ ಚಾಲು. ಏ ಮಾಮ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ದಗದ್ R C B dialogue ಹೇಳಿ RCB ಅಭಿಮಾನಿಗಳ ಸಂಬಂಧ ನಾಡು ನಾಡಿನ ಜಾನಪದ ಕೈ ಬಿಡಬೇಡ ಅಂತೇಳಿ ಅದೊಂದು ಹಾಡ ನಿಮ್ಮ ಸಂಬಂಧ ಹಾಡಿ ಬಿಡ್ತೀನ. ಹಾ, ಓಕೆ. ಇದೊಂದು ಡೈಲಾಗ್ RCB ಅಭಿಮಾನಿಗಳ ಸಂಬಂಧ ಒತ್ತಾಯ ಮೇರೆಗೆ ಹೇಳ ಹೇಳ. ನಾ ಕುಲ್ಲನ ಒಂದು ಮಾತು ಹೇಳಿಬಿಡ್ತೀನಿ. ಕೆಲವೊಂದು ಡೈಲಾಗ್ಗಳ, ಕೆಲವೊಂದು ಸಾಹಿತ್ಯಗಳ ಅಲ್ಲೇ ಕೇಳಿ ಅಲ್ಲೇ ಮಜಾ ಮಾಡಿ ಬಿಟ್ಟು ಬಿಡ್ದ. ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ, ಜಗಳಕ್ಕೆ ಮೂಲ ಹಾಕಾವ. ಮೈನಿ ಒಂದು ಡೈಲಾಗ್ ಹೇಳಿನಿ, ದೂರಿಂತ್ರ ನೋಡ್ರಿ ಸುಟ್ಟಂಗ ಆಗಿರ್ಬೇಕು, ಸನ್ಯಕ್ಕೆ ಬಂದು ನೋಡ್ರಿ ಹಿಂಗಂತ ಹೇಳಿ ಹೇಳಿನಿ. ಅದನ್ನ ಡೈಲಾಗ್ ಯಾವ ಯಾವಾರ ಇಟ್ಟ ಜಗಳಾಡಿ ಪೊಲೀಸ್ ಸ್ಟೇಷನ್ ನನಗೆ ಫೋನ್ ಬಂದೈತೆ, ಲಪಂಗ್ ಸುಳ್ಳು ಮಗನ ಅಂತ ಹೇಳಿ. ಸೊ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಇದು RCB dialogue ಹೇಳ್ತಾನ, ಇಲ್ಲೇ ಕೇಳಿ ಇಲ್ಲೇ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರ. ಹೇಳಿ. 3 ವರ್ಷ ಆತ್ ನಿಮ್ಮ ಅಕ್ಕ ಲವ್ ಮಾಡಕೈತೆ. ಈಗ ಹೇಳತ್ತೆ ನಿನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ. ಆ ಟೀಮ ಬಿಟ್ಟು ನಿಮ್ಮ ಅಕ್ಕನ ಬಿಡ್ತೀನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ನಿಮ್ಮ ಅಕ್ಕನ ಹೋಗಿ ಬರ್ತೀನಿ. ಏನ್ ಮಾಡ್ಕೋತಿ ಮಾಡ್ಕೋ. ಸೊ ಒಂದು ಸಲ ಹುರುಪ್ನ ಹೇಳ್ಬಿಡಿ, ಈ ಸಲ ಕಪ್ಪ, ಈ ಸಲ ಕಪ್ಪ. ಜೈ RCB.